ಹಾಯ್, ಹಲೋ, ನಮಸ್ಕಾರ. Welcome to explore with Suri. ಮನಸ್ಸಾಕ್ಷಿ ಭಾಗ 12. ಚೈತನ್ಯನ ಮುತ್ತಿನ ಮತ್ತಿಂದ ಹೊರಬರಲಾರದ ಸಂಸ್ಕೃತಿ ಅವನು ತನ್ನನ್ನು ಬಿಡುಗಡೆಗೊಳಿಸುವ ತನಕ ಕಾದು ಅವನು ಬಿಟ್ಟ ನಂತರ ಅವನನ್ನು ನೋಡದೆ ತಾನು ಬಂದ ಕಾರಣವನ್ನು ತಿಳಿಸದೇ ಹೊರಗೋಡಿ ಹೋಗಿದ್ದಳು. ಬೆಡ್ ಮೇಲಿಂದ ಎದ್ದ ಚೈತನ್ಯ ಟವೆಲ್ ಹಿಡಿದು ಸ್ನಾನಕ್ಕೆಂದು ಬಾತ್ರೂಮ್ನತ್ತ ಹೊರಟವನು ಪುನಃ ಹಿಂದಿರುಗಿ ಬಂದವ ಕನ್ನಡಿ ಎದುರು ನಿಲ್ಲುತ್ತಾ ತನ್ನ ಕೆದರಿದ ಕೂದಲನ್ನು ಹಿಂದಕ್ಕೆ ತಳ್ಳುತ್ತಾ ನಿನ್ನೆಯಿಂದ ಘಟಿಸಿ ಹೋದ ಘಟನೆಗಳೆಲ್ಲವನ್ನು ಮೆಲುಕು ಹಾಕುತ್ತಾ ಇದು ನಾನೇನಾ ಎಂದು ಹಸನ್ಮುಖನಾಗಿ ತನ್ನನ್ನು ತಾನೇ ಕೇಳಿಕೊಂಡ. ಸಂಸ್ಕೃತಿ ಎದ್ದು ಮೆಲುವಾಗಿ ಉಚ್ಚರಿಸಿದವನ ಮನ ಬಹುವಾಗಿ ಹರ್ಷಿಸಿತು. ಮೊದಲೆಲ್ಲ ಸಂಸ್ಕೃತಿ ಎಂಬ ಹೆಸರಿಗೆ ಉರಿದು ಬೀಳುತ್ತಿದ್ದವನು ಇಂದು ಸಂಸ್ಕೃತಿ ಎನ್ನುವುದು ತನ್ನ ಜೀವದ ಒಂದು ಭಾಗವೇನೋ ಎಂಬಷ್ಟರ ಮಟ್ಟಿಗೆ ಕಳೆದು ಹೋಗಿದ್ದ. ಮೊದಲು ಪ್ರೀತಿ ನೀರಾಗಿ ಮನದೊಳಗೆ ಗಟ್ಟಿಯಾಗುತ್ತಿತ್ತು. ಹುಚ್ಚುಚ್ಚು ಆಸೆಗಳು, ಕನಸುಗಳು ಒಂದು ಕ್ಷಣದಲ್ಲಿ ಮನದ ತುಂಬ ಸುಳಿದಾಡಿ ಓಡುತ್ತಿತ್ತು. ಬೇರಾವ ವಿಷಯಗಳಿಗಿಂತ ಒಂದು ನೋಡುವ ಕಾಯಕದ ಪರಿಗೆ ಅತಿಯಾದ ಗೀಳಾಗಿ ಬಿಟ್ಟಿದೆ ಹುಡುಗಿ ಎನ್ನುವ ವಾಕ್ಯವೇ ಕಿವಿಗೆ ಹಿತವೆನಿಸಿತ್ತು. ತನ್ನ ಪೆದ್ದು ಯೋಚನೆಗಳಿಗೆ ತಲೆ ಕೊಡವಿಕೊಂಡವನು ತನ್ನಲ್ಲೇ ಮೆಲುಕು ಹಾಕುತ್ತಿದ್ದವನು ಒಮ್ಮೆ ಜೋರಾಗಿ ನಕ್ಕು ಬಿಟ್ಟ. ಅವನ ನಗೆಯು ಅವನನ್ನು ವಾಸ್ತವಕ್ಕೆ ಎಳೆದು ತಂದಿತು. ಕೈಯಿಂದ ತನ್ನ ಬಾಯನ್ನು ಒತ್ತಿ ಹಿಡಿದು ಯಾರಾದರೂ ತನ್ನನ್ನು ಗಮನಿಸುತ್ತಿದ್ದಾರಾ ಎಂದು ಸುತ್ತಲೂ ಕಣ್ಣಾಡಿಸಿ ಬಾತ್ರೂಮ್ನತ್ತ ಓಡಿದ. ಕೆಳಗಿಳಿದು ಬಂದ ಸಂಸ್ಕೃತಿಯಲ್ಲಿ ನಾಚಿಕೆ ಲಾಸ್ಯವಾಡುತ್ತಿತ್ತು. ನಿನ್ನೆ ನಡೆದ ಘಟನೆಗಳು ಚೈತನ್ಯನೆದುರಲ್ಲಿ ಮತ್ತೆ ಜೀವ ತಳೆದು ಸಂಸ್ಕೃತಿಯನ್ನು ಮತ್ತೊಮ್ಮೆ ಚೈತನ್ಯನ ಪ್ರೀತಿಯಲ್ಲಿ ಕಳೆದು ಹೋಗುವಂತೆ ಮಾಡಿದ್ದವು. ಒಂದು ದಿನದ ಪ್ರೀತಿಯಲ್ಲಿ ಇಷ್ಟೊಂದು ಮೋಹಿಸುವ ಶಕ್ತಿ ಅಡಗಿದೆ. ಪ್ರತಿದಿನವೂ ಇಂದಿನಂತೆ ಇದ್ದರೆ ಹೌದಲ್ಲವೇ? ಪ್ರತಿದಿನ ಹೀಗಿರಲು ಹೇಗೆ ಸಾಧ್ಯ? ನಾನೇನು ಮಾಡುತ್ತಿದ್ದೇನೆ? ಆ ದಿನ ಕೈಗೊಂಡ ನನ್ನ ನಿರ್ಧಾರ ಎಲ್ಲಿ ಹೋಯಿತು? ಚೈತನ್ಯನ ಕ್ಷಣಿಕ ಪ್ರೀತಿಗೆ ನಾನು ಮರುಳಾಗಬಾರದು. ಅದರಿಂದ ನೋವಾಗುವುದು ನನಗೇ ಅಲ್ಲವೇ? ಮೊದಲು ನನ್ನನ್ನು ದ್ವೇಷಿಸುತ್ತಿದ್ದವರು ಹೇಗೆ ಪ್ರೀತಿಸಲು ಸಾಧ್ಯ? ಕಾರಣವಿಲ್ಲದೆ ಪ್ರೀತಿಯಾಗಬಹುದು, ಆದರೆ ದ್ವೇಷ ಕಾರಣವಿಲ್ಲದೆ ಹುಟ್ಟುತ್ತದೆ. ನಾನು ಸೋಲಬಾರದು, ಸೋಲುವುದೂ ಇಲ್ಲ. ಅವರ ಪ್ರೀತಿ ನಿಜವಾಗಿದ್ದರೂ ಸರಿ, ಮೊದಲು ಚೈತನ್ಯನನ್ನು ದ್ವೇಷಿಸಲು ಇದ್ದ ಕಾರಣವನ್ನು ಅವರಿಗೆ ತಿಳಿಸಬೇಕು. ನಂತರವಷ್ಟೇ ಅವರ ಪ್ರೀತಿಯನ್ನು ಒಪ್ಪುವುದೋ ಬಿಡುವುದೋ ಎಂದು ತೀರ್ಮಾನಿಸಿದರಾಯಿತು. ಅವರು ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಿರುವವರೇ ಅಥವಾ ಇದು ಕೂಡ ಅವರು ನನ್ನನ್ನು ದ್ವೇಷಿಸುವುದರ ಒಂದು ಭಾಗವೇ? ನನಗೇನೂ ಅರ್ಥವಾಗುತ್ತಿಲ್ಲವಲ್ಲ. ಇದನ್ನೆಲ್ಲ ಹೇಗೆ ತಿಳಿದುಕೊಳ್ಳುವುದು? ಅವರದು ಪ್ರೀತಿಯ ನಾಟಕವಾದರೆ ನಾನು ಅವರ ಹೆಂಡತಿಯ ಸ್ಥಾನವನ್ನು ನಾಟಕದ ಪ್ರೀತಿಯ ಅಡಿಪಾಯದಲ್ಲಿ ಗಟ್ಟಿಗೊಳಿಸಲು ಸಾಧ್ಯವಾಗುವುದೇ? ಒಂದಲ್ಲ ಒಂದು ದಿನ ಅದರ ತಳಪಾಯ ಕುಸಿದು ಛಿದ್ರ ಛಿದ್ರವಾದಾಗ ನಾನು ಜೀವಂತವಾಗಿ ಇರುತ್ತೇನೆಯೇ? ಆ ನಂಬಿಕೆಯೂ ನನಗಿಲ್ಲ. ನಾನು ಹೋದರೆ ನನ್ನ ತಂದೆ ತಾಯಿ ಬೇಡ, ಈ ಗೊಂದಲಗಳೇ ಬೇಡ. ಪ್ಲೀಸ್ ಚೈತನ್ಯ, ನೀವು ನನ್ನಿಂದ ದೂರವೇ ಇರಿ. ನೀವು ನನ್ನಿಂದ ದೂರದಲ್ಲಿದ್ದಾಗ ನಿಮ್ಮ ದ್ವೇಷವನ್ನು ಪ್ರೀತಿ ಎಂದು ತಿಳಿದು ಸಂತಸವಾಗಿದ್ದೆ. ಆದರೆ ಈಗ ನಿಮ್ಮ ಪ್ರೀತಿಯ ಒಂದು ಭಯದ ಸಂಗತಿಯಾಗಿದೆ. ಇದರಿಂದ ಹೊರಬರಲು ಸಾಧ್ಯವಾಗುತ್ತಿಲ್ಲ ನನಗೆ. ಇನ್ನು ಅದ್ಯಾರೋ ಜ್ಯೇಷ್ಠ, ನೀವು ಅವಳನ್ನು ಪ್ರೀತಿಸುತ್ತಾ ಇರಬಹುದೆಂದು ನನ್ನ ಅನಿಸಿಕೆ. ನಿಮಗೆ ನನಗಿಂತ ಅವಳೆಂದರೆ ಹೆಚ್ಚಲ್ಲವೇ? ಇದನ್ನು ನಾನು ಬೆಂಗಳೂರಿನಲ್ಲಿದ್ದಾಗಲೇ ಹಲವಾರು ಬಾರಿ ಕಂಡಿರುವೆನಲ್ಲ. ನಿಮ್ಮಿಬ್ಬರ ಮಧ್ಯೆ ಪ್ರೀತಿ ಇದ್ದರೆ ಈಗ ನೀವು ಆಡುತ್ತಿರುವುದು ನಾಟಕವಲ್ಲದೆ ಮತ್ತಿನ್ನೇನು? ನಿಮ್ಮ ಪ್ರೀತಿ ನಾಟಕವೆಂದು ನನಗೆ ತಿಳಿದರೆ ನಾನು ನಿಮ್ಮನ್ನು ದ್ವೇಷಿಸುತ್ತೇನೆ, ನನ್ನ ಕೊನೆಯ ಉಸಿರಿರುವ ತನಕ. ಅಲ್ಲಿ ಚೈತನ್ಯನ ಮನಸ್ಸು ಪ್ರೀತಿಯಲ್ಲಿ ಬಿದ್ದು ನವಿರಾಗಿ ಚಲಿಸುತ್ತಿದ್ದರೆ, ಇಲ್ಲಿ ಸಂಸ್ಕೃತಿಯ ಮನಸ್ಸು ಗೊಂದಲದಿಂದ ಚೈತನ್ಯನನ್ನು ದೂರವಿಡಲು ಪರಿತಪಿಸುತ್ತಿತ್ತು. ಗೊಂದಲದ ನಡುವೆ ಸಂಸ್ಕೃತಿಯ ಪ್ರೀತಿ ಬತ್ತಿ ಹೋಗುವುದಾ, ಇಲ್ಲಿ ಚೈತನ್ಯನ ಪ್ರೀತಿ ಗಟ್ಟಿಗೊಳ್ಳುವುದಾ? ಬತ್ತಿ ಹೋದ ಪ್ರೀತಿಗೆ ನವಿರು ಪ್ರೀತಿ ಜೀವ ತುಂಬುವುದಾ? ಉತ್ತರವಿಲ್ಲದ ಪ್ರಶ್ನೆ. ಸಂಸ್ಕೃತಿ ಚೈತನ್ಯನ ಬರುವಿಕೆಗಾಗಿ ಕಾದು ಕಾದು ಸುಸ್ತಾದ ಜಲಜಮ್ಮ ತಾವೇ ಅವರಿಬ್ಬರನ್ನು ಹುಡುಕಿ ಹೊರಟರು. ಚೈತನ್ಯನ ರೂಮನ್ನು ಹೊಕ್ಕು ನೋಡಿದವರಿಗೆ ಅಲ್ಲಿ ಯಾರೂ ಕಾಣಿಸದಿದ್ದಾಗ ಪುನಃ ಕೆಳಗಿಳಿದು ಬಂದು ಸುತ್ತಲೂ ಹುಡುಕಾಡಿದವರಿಗೆ ಹೊರಗಡೆ ಮೆಟ್ಟಿಲ ಮೇಲೆ ಕಾಲನ್ನು ಎಳೆಬಿದ್ದು ಯಾವುದೋ ಭಾರವಾದ ವಸ್ತುವಿನೊಳಗೆ ಜಾರಿ ಹೋಗಿದ್ದ ಸಂಸ್ಕೃತಿ ಕಣ್ಣಿಗೆ ಬಿದ್ದರು. ಅದರ ಮುನ್ನ ಅವಳ ಬಳಿ ಬಂದವರು ಸಂಸ್ಕೃತಿ, ಪುಟ ಸಂಸ್ಕೃತಿ ಎಂದು ಕರೆದಾಗಲೂ ಅದು ಅವಳ ಕಿವಿಗೆ ಬಿದ್ದಿರಲಿಲ್ಲ. ಈ ಕಡೆ ಜ್ಞಾನ ಇರದಂತೆ ಹಾಗೆಯೇ ಕುಳಿತುಕೊಂಡಿದ್ದರು. ಕೊನೆಗೆ ಅವರೇ ಅವಳ ಭುಜವನ್ನು ತಟ್ಟಿದಾಗ ತಿರುಗಿ ನೋಡಿದವಳಿಗೆ ಎದುರಲ್ಲಿ ಜಲಜಮ್ಮರನ್ನು ಕಂಡು ತನ್ನ ತಪ್ಪಿನ ಅರಿವಾಯಿತು. ಸಾರಿ ಅಮ್ಮ, ನೀವು ನಮಗೋಸ್ಕರ ಕಾಯ್ತಾ ಇದ್ರೇನೋ, ನಾನು ನೋಡಿದ್ರೆ ಇಲ್ಲಿ ಬಂದು ಕುಳಿತು ಬಿಟ್ಟೆ. ಮುಖ ಚಿಕ್ಕದು ಮಾಡಿ ನಿಲುವಾಗಿ ನೋಡಿದವಳನ್ನು ಕಂಡು ಜಲಜಮ್ಮ ಮುಂದೆ ಬಂದು, ಯಾಕಮ್ಮ ಏನಾಯ್ತು, ನೀನ್ಯಾಕೆ ಇಲ್ಲಿ? ಮುಖದ ಬರಿಗೈಯನ್ನು ಕೊಟ್ಟು ಕುಳಿತಿದ್ದೆ? ರೂಮಿಗೆ ಹೋದಾಗ ಚೈತನ್ಯ ಏನಾದರೂ ರೇಗಿದ್ನಾ ಎಂದು ಅವಳಷ್ಟೇ ನಿಲುವಾಗಿ ಕೇಳಿದಳು. ಅವರಿಗೆ ಏನಾದರೂ ತಮ್ಮಿಬ್ಬರ ಮನಸ್ತಾಪ ತಿಳಿದು ಹೋದರೆ ಮತ್ತೆ ಚೈತನ್ಯ ತನ್ನನ್ನು ದ್ವೇಷಿಸಬಹುದು ಎಂದು ಹೆದರಿದವಳೇ, ಅಯ್ಯೋ ಹಾಗೇನೂ ಇಲ್ಲ, ನಿನ್ನೆ ನಿಮ್ಮನ್ನು ನೋಡಿದಾಗಿಂದ ಅಮ್ಮ ತುಂಬಾ ನೆನಪಾಗ್ತಾ ಇದ್ರು. ಅದಕ್ಕೆ ಸ್ವಲ್ಪ ಬೇಸರವಾಯಿತು, ಇಲ್ಲಿ ಬಂದು ಕುಳಿತಿದ್ದೆ ಎಂದು ಸುಳ್ಳನ್ನು ಆ ರೀತಿ ಪೋಣಿಸಿ ಕಷ್ಟಪಟ್ಟು ನುಡಿದಿದ್ದಳು. ಈ ಬಾರಿ ಜಲಜಮ್ಮನಿಗೆ ಅವಳ ಮಾತಿನ ಮೇಲೆ ನಂಬಿಕೆ ಬರಲಿಲ್ಲ. ಆದರೂ ಆ ವಿಷಯವನ್ನು ಎಳೆದು ಅವಳಿಗೆ ಮತ್ತಷ್ಟು ನೋವು ಮಾಡಲು ಬಯಸಲಿಲ್ಲ. ಅದನ್ನು ಅಲ್ಲಿಗೆ ಕೈಬಿಟ್ಟು, ಬಾ ತಿಂಡಿ ತಿನ್ನೋಣ, ಈ ಮಗು ಇನ್ನೆಷ್ಟೊತ್ತು ಬರೋದು ಎಂದು ಮುಂದುವರೆದಳು. ಹಿಂದೆ ಇದ್ದ ಸಂಸ್ಕೃತಿ, ಅಬ್ಬಾ ಇವರಿಗೇನೂ ಸಂಶಯ ಬರಲಿಲ್ಲ ಎಂದುಕೊಂಡು ತನ್ನ ಎದೆಯ ಮೇಲೆ ಕೈಯಿಟ್ಟು ಕಣ್ಮುಚ್ಚಿದಳು. ಮುಂದೆ ಹೋದ ಜಲಜಮ್ಮ ಹಿಂದಿರುಗಿ ತನ್ನನ್ನು ನೋಡುತ್ತಿದ್ದಾರೆಂದು ಅವಳಿಗೆ ಕಾಣಿಸಲಿಲ್ಲ. ಜಲಜಮ್ಮ ಸಂಸ್ಕೃತಿ ತಿಂಡಿ ಹಾಕಿಕೊಂಡು ಕುಳಿತುಕೊಳ್ಳುವಷ್ಟರಲ್ಲಿ ಚೈತನ್ಯ ಸಿಳ್ಳೆ ಹಾಕುತ್ತಾ ತನ್ನ ಮುಂಬದಿಯ ಉದ್ದವಾದ ಕೂದಲನ್ನು ಮುಂದೆ ಸರಿಸುತ್ತಾ ಎಂದಿನಿಗಿಂತ ವಿರುದ್ಧವಾದ ದೃಷ್ಟಿ ಇವರಿಬ್ಬರ ಎದುರಿನಿಂದ ಎಂದು ತಾನೇ ಪ್ಲೇಟ್ ಹಿಡಿದುಕೊಂಡು ತಿಂಡಿ ಹಾಕಿಕೊಂಡು ತಿನ್ನತೊಡಗಿದ. ಇದೆಲ್ಲ ಒಂದೈದು ನಿಮಿಷದಲ್ಲಿ ನಡೆದು ಹೋಗಿತ್ತು. ಮೊದಲೇ ತಿಂಡಿ ತಿನ್ನಲು ಕುಳಿತಿದ್ದವರ ಕೈಯಲ್ಲಿದ್ದ ತಿಂಡಿಯೂ ಹಾಗೆಯೇ ಕುಳಿತಿದ್ದು ಹೊರಗೆ ಬಂದವನು ತಿಂಡಿ ತಿನ್ನತೊಡಗಿದ. ತನ್ನನ್ನೇ ವಿಚಿತ್ರವಾಗಿ ನೋಡುತ್ತಾ ತನ್ನೆದುರು ನಿಂತಿದ್ದವರನ್ನು ನೋಡಿದಾಗಲೇ ಚೈತನ್ಯನಿಗೆ ಕಣ್ಣು ಮುಗಿದು ಇಬ್ಬರಿದ್ದಾರೆಂದು ಭಯವಿರಲಿಲ್ಲ. ತುಂಬಾ ಹಸಿವಾಗಿತ್ತು, ಅದಕ್ಕೆ ನೀವಿಬ್ಬರು ಇರೋದು ನನಗೆ ಕಾಣಿಸಲಿಲ್ಲ ಎಂದು ಪೆಚ್ಚಾಗಿ ಮುಖ ಮುರಿದು ಮತ್ತೆ ತಿಂಡಿ ತಿನ್ನುವಲ್ಲಿ ಮಗ್ನನಾಗಿದ್ದ. ಉಳಿದಿಬ್ಬರು ಅದು ನಿಜವೆಂದು ಭಾವಿಸಿ ತಾವೂ ತಿಂಡಿ ತಿನ್ನತೊಡಗಿದಾಗ ನಿಧಾನವಾಗಿ ಅವರ ಕಡೆ ಓರೆಗಣ್ಣಿನಲ್ಲಿ ನೋಡಿದ ಚೈತು, ಥೂ ನನ್ನ ಬುದ್ಧಿಗೆಷ್ಟು ಮರಳಾಟ, ಏನಂತ ನೀನು ನಿನ್ನೆಯಷ್ಟೇ ಅಮ್ಮನ್ನ ನಾನು ಕರೆದುಕೊಂಡು ಬಂದಿರೋದು, ಅದೇ ಮರೆತು ಹೋಗಿದ್ಯಲ್ಲ, ಎಲ್ಲ ಇವಳಿಂದನೇ, ಅಷ್ಟು ಮುದ್ದಾಗಿ ನನ್ನನ್ನೇ ಅಷ್ಟೇ ಬೀಳೋ ಹಾಗೆ ಮಾಡಿದ್ಲು. ನಾನಂತೂ ಪೂರ್ತಿ ಬಿದ್ದೋಗ್ಬಿಟ್ಟೆ. ಬೆಳಿಗ್ಗೆ ಬೆಳಿಗ್ಗೆ ಈ ಬ್ಯೂಟಿ ದರ್ಶನ ಮಾಡಿ ನನ್ನ ಕಳೆದು ಹಾಗೆ ಮಾಡಿದ್ಲು. ನನಗಂತೂ ಎಲ್ಲ ಕಡೆ ಅವಳೇ ಕಾಣಿಸ್ತಿದ್ದಾಳೆ. ನನ್ನೊಳಗೆ ಅವಳು ತವರಿಸಿದರೋ ಥರ ಫೀಲ್ ಆಗ್ತಿದೆ. ಯಾವಾಗಲೂ ಕನಸಲ್ಲಿ ಇರೋ ಥರ. ಅದಕ್ಕೆ ಎದುರಿನಲ್ಲಿ ಕುಳಿತವರು ಇವರಿದ್ದಾರೆಂದು ನಾನು ನೋಡಲೇ ಇಲ್ಲ, ಅದಕ್ಕೆ ಇವಳೇ ಕಾರಣ. ಅವಳನ್ನೇ ನೋಡುತ್ತಾ ಮನಸ್ಸಲ್ಲಿ ಮಾತನಾಡುತ್ತಾ ತಿಂಡಿಯನ್ನು ಹೊಟ್ಟೆಗೆ ಸೇರಿಸುತ್ತಿದ್ದ. ಚೈತನ್ಯ ತನ್ನನ್ನೇ ನೋಡುತ್ತಾ ತಿಂಡಿ ತಿನ್ನುವುದನ್ನು ಭಾವಿಸಿದ ಸಂಸ್ಕೃತಿ ಅದಕ್ಕೂ ತನಗೂ ಸಂಬಂಧವಿಲ್ಲದಂತೆ ಎತ್ತಲೋ ನೋಡುತ್ತಾ ತಾನು ತಿಂಡಿಯನ್ನು ತಿನ್ನತೊಡಗಿದಳು. ಇವರ ಕಳ್ಳಾಟ ನೋಡಿದ ಜಲಜಮ್ಮ ಚೈತನ್ಯನ ಪ್ಲೇಟ್ಗೆ ಒಂದಿಷ್ಟು ಹಸಿಮೆಣಸಿನ ಚೂರನ್ನು ಸೇರಿಸಿ ತಮ್ಮಷ್ಟಕ್ಕೆ ತಾವು ಎದ್ದು ಹೋಗಿದ್ದರು. ಜಲಜಮ್ಮ ಹೋಗಿದ್ದು ಚೈತನ್ಯನಿಗಂತೂ ತುಂಬಾ ಸಂತೋಷ ತಂದಿತ್ತು. ನೇರವಾಗಿ ಸಂಸ್ಕೃತಿಯನ್ನೇ ಗಿಟ್ಟಿಸಿ ಕಣ್ತುಂಬಿಕೊಳ್ಳುತ್ತಿದ್ದವನ ಬಾಯಿ ತುಂಬಿದ್ದು ಸ್ಪೂನ್ನಲ್ಲಿ ತುಂಬಿ ಬಂದಿದ್ದ ಮೆಣಸಿನಕಾಯಿ. ಸಂಸ್ಕೃತಿ ಎದುರು ಪೋಸ್ ಕೊಡಲು ಹೋಗಿ ಬಾಯಿಗೆ ಹಾಕಿದ ತುತ್ತನ್ನು ಚೆನ್ನಾಗಿ ಅಗೆದ. ಆಗಲೇ ಅರಿವಾಗಿದ್ದು ಖಾರದ ವೇಗ. ಸ್ವಲ್ಪ ಸಮಯ ಹೇಗೋ ಸಂಸ್ಕೃತಿ ಎದುರು ತನ್ನ ಇಮೇಜ್ ಡ್ಯಾಮೇಜ್ ಆಗಬಾರದೆಂದು ತಡೆದುಕೊಂಡಿದ್ದ. ಕೊನೆ ಕೊನೆಗೆ ಖಾರ ತಾಳಲಾರದೆ ಆ ನೀರು ನೀರು ಎಂದು ಕೂಗಿಕೊಂಡ. ತಲೆ ತಗ್ಗಿಸಿಕೊಂಡು ತಿಂಡಿ ತಿನ್ನುತ್ತಿದ್ದ ಸಂಸ್ಕೃತಿ ಚೈತನ್ಯನ ಪ್ರೀತಿಗೆ ಬೆಚ್ಚಿ ಬಿದ್ದು ಅವನತ್ತ ನೋಡಿದವಳಿಗೆ ಬಾಯನ್ನು ದೊಡ್ಡದಾಗಿ ಬಿಟ್ಟು ಆ ಎಂದು ಕುಳಿತಲ್ಲೇ ಕುಣಿಯುತ್ತಾ ಕಣ್ಣಲ್ಲಿ ಧಾರಾಕಾರವಾದ ನೀರು ಹರಿಸಿಕೊಂಡ ಚೈತನ್ಯನನ್ನು ನೋಡಿ ಜೀವ ಬಾಯಿಗೆ ಬಂದಿತ್ತು. ಬಡಬಡ ಎದ್ದು ಅವನ ಸಮೀಪ ಓಡಿದವಳಿಗೆ ಖಾರ ಖಾರ ನೀರು ಎಂದು ಕೈ ತೋರಿಸುತ್ತಿದ್ದ ಚೈತನ್ಯನನ್ನು ನೋಡಿ ಪಾಪ ಎನಿಸಿತು. ಅದರ ಜೊತೆ ತಿಂಡಿ ಖಾರವಾಗಿರುವುದೆಲ್ಲ ಎನಿಸಿತು. ಅದರ ಬಗ್ಗೆ ಯೋಚಿಸದೆ ಓಡಿ ಹೋಗಿ ನೀರಿನ ಜೊತೆಗೆ ಸ್ವಲ್ಪ ಸಕ್ಕರೆಯನ್ನು ಸೇರಿಸಿಕೊಂಡಿದ್ದಳು. ಇದೆಲ್ಲ ಕಿಚನ್ ಬಳಿ ಮರೆಯಾಗಿ ನಿಂತ ಜಲಜಮ್ಮನಿಗೆ ಕಾಣಿಸುತ್ತಿತ್ತು. ಹುಚ್ಚುಡುಗರು ಮನಸ್ಸಲ್ಲಿ ಪ್ರೀತಿ ತುಂಬಿಕೊಂಡು ಮನಸ್ಸು ಬಿಚ್ಚಿ ಮಾತನಾಡದೆ ಒದ್ದಾಡುತ್ತಿದ್ದಾರೆ ಎಂದುಕೊಂಡು ನಗುತ್ತಾ ಅಲ್ಲಿಂದ ಹೊರಗೆ ಹೋದನು. ಇವರಿಬ್ಬರಿಗೂ ಸಮಾಧಾನ. ಸಂಸ್ಕೃತಿಯ ಕೈಯಿಂದ ನೀರು ಕಸಿದುಕೊಂಡು ಮೈ ಮೇಲೆಲ್ಲ ಚೆಲ್ಲಿಕೊಂಡು ಕುಡಿದ ಚೈತನ್ಯ ಆಗಲೂ ಖಾರ ಕಡಿಮೆಯಾಗದಿದ್ದಾಗ ಅಲ್ಲಿದ್ದ ಸಕ್ಕರೆಯನ್ನಷ್ಟೂ ಖಾಲಿ ಮಾಡಿದ್ದ. ಆಗ ಸ್ವಲ್ಪ ಸಮಾಧಾನವಾಗಿತ್ತು ಜೀವಕ್ಕೆ. ಉಫ್ ಎಂದು ಮೂಚ್ಚಿ ಬಿಡಿಸಿದಳು. ಅವನ ಮುಖವನ್ನೇ ನೋಡುತ್ತಾ ನಿಂತಿದ್ದಳು ಅವನ ಮುದ್ದು ಮಡದಿ ಕಣ್ತುಂಬಿಕೊಂಡು. ತನ್ನ ಪ್ರೀತಿಯನ್ನು ಎಷ್ಟೇ ನಿಯಂತ್ರಣದಲ್ಲಿಟ್ಟುಕೊಂಡರೂ ಚೈತನ್ಯನಿಗೆ ಸ್ವಲ್ಪ ನೋವಾದರೂ ಅವಳಿಗೆ ಅರಿವಿಲ್ಲದಂತೆ ಅವನಿಗೆ ಸ್ಪಂದಿಸಿ ಬಿಡುತ್ತಿದ್ದಳು. ಅವನಿಗಿಂತ ಜಾಸ್ತಿ ತಾನೇ ನೋವನ್ನು ಅನುಭವಿಸುತ್ತಿದ್ದಳು. ಅವನ ನೋವನ್ನು ನೋಡಿಯೇ ಕಣ್ಣು ಬಿಟ್ಟು ನೋಡಿದವರಿಗೆ ಎದುರಿನಲ್ಲಿ ಕಣ್ತುಂಬಿಕೊಂಡು ತನ್ನೆಡೆ ಗಾಬರಿಯಿಂದ ಕುಳಿತುಕೊಂಡಿದ್ದ ಮಡದಿಯನ್ನು ನೋಡಿ ಪ್ರೀತಿ ಉಕ್ಕಿ ಬಂದಿತು. ಬೆದರಿಬಿದ್ದವಳ ಕೈ ಹಿಡಿದು ತನ್ನ ಮನೆಗೆ ಬಿಟ್ಟು ಎಳೆದುಕೊಂಡಿದ್ದ. ಅವನ ಅಚಾನಕ್ ದಾಳಿಗೆ ಬೆದರಿದ ಸಂಸ್ಕೃತಿ ತಪ್ಪಿಸಿಕೊಳ್ಳಲು ತರತರಾಡತೊಡಗಿದಳು. ಅವಳನ್ನು ಬಿಡಿಸಿಕೊಳ್ಳಲಾಗದಂತೆ ತನ್ನ ಮೈಗೇ ಒತ್ತಿಕೊಂಡು ಪ್ಲೇಟ್ನಲ್ಲಿದ್ದ ತಿಂಡಿಯನ್ನೆಲ್ಲ ತನ್ನ ಕೈಯಾರೆ ಅವನಿಗೆ ತಿನ್ನಿಸಿದ್ದ. ಜಲಜಮ್ಮ ಎಲ್ಲಾದರೂ ತಮ್ಮನ್ನು ಈ ಸ್ಥಿತಿಯಲ್ಲಿ ನೋಡಿದರೆ ಏನೆಂದುಕೊಳ್ಳುವರೋ ಎಂಬ ಸಂಕೋಚದಿಂದಲೇ ಅವನು ತಿನ್ನಿಸುತ್ತಿದ್ದ ತಿಂಡಿಯನ್ನು ಮೌನವಾಗಿ ತಿಂದು ಮುಗಿಸಿದಳು. ಅವಳಿಗೆ ಕೈಯಾರೆ ತಿಂಡಿ ತಿನ್ನಿಸಿದ ಖುಷಿಗೆ ಚೈತನ್ಯನಿಗೆ ಮೆಣಸಿನಕಾಯಿ ತಿಂದ ಖಾರವೆಲ್ಲ ಮಾಯವಾಗಿತ್ತು. ತನ್ನಿನಿಯನ ಬೆಚ್ಚಗಿನ ಶೀತದಲ್ಲಿ ತನ್ನ ಪ್ರೀತಿ ಬೆರೆಸಿ ತಿಂಡಿ ಮುಟ್ಟಿದ ರೀತಿಯಲ್ಲಿ ಸವಿದಳು ಸಂಸ್ಕೃತಿಯ ಮನಸ್ಸಿನ ಹಿಡಿತ ತಪ್ಪಿ ಇವನ ಪುಟ್ಟ ಹೃದಯದೊಳಗೆ ಚಾವಿದಳು. ಪ್ಲೇಟ್ ಖಾಲಿಯಾದರೂ ತನ್ನನ್ನು ಇನ್ನೂ ಬಿಗಿಯಾಗಿ ಬೆಂಬಲಿಸಿಕೊಂಡಿದ್ದ ಚೈತನ್ಯನ ಕಡೆ ತಿರುಗಿ ಹುಸಿ ಕೋಪ ಪ್ರದರ್ಶಿಸುತ್ತಾ ಅವನೆಡೆಗೆ ತನ್ನ ಪುಟ್ಟ ಕೈಯನ್ನು ಮುಷ್ಟಿಗೆ ಮಾಡಿ ಗುದ್ದತೊಡಗಿದಳು. ಅವಳ ಪ್ರೀತಿಯ ಮನಸ್ಸನ್ನು ನೋಡಿ ನಗುತ್ತಾ ತನ್ನ ಶರ್ಟ್ ಮೇಲಿನ ಎರಡು ಬಟನ್ ತೆಗೆದು ಶರ್ಟ್ ಸ್ವಲ್ಪ ಅಗಲಿಸಿ ತನ್ನ ಹರವಾದ ಎದೆಯನ್ನು ತೋರಿಸಿ ಇಲ್ಲಿಗೂ ಹೋಗಿ ಎನ್ನುವಂತೆ ಸನ್ನೆ ಮಾಡಿ ತೋರಿಸಿದ. ಸಂಸ್ಕೃತಿ ಕೂಡ ನಗುತ್ತಾ ಅವನೆದೆಯ ಮೇಲೆ ಚೈತು ಎಂದು ಮಿಂಚಿ ಅವನ ಕೈಯನ್ನು ಚಿವುಟಿ ಅವನನ್ನು ತಪ್ಪಿಸಿಕೊಂಡು ಓಡಿ ಹೋದಳು. ಚೈತನ್ಯ ನಗುತ್ತಾ ತನ್ನೆದೆಯನ್ನೊಮ್ಮೆ ಸವರಿಕೊಂಡ. ಕಿಚನ್ನಲ್ಲಿ ನಿಂತು ವಿಂಡೋದಲ್ಲಿ ಚೈತನ್ಯನನ್ನು ನೋಡುತ್ತಿದ್ದ ಸಂಸ್ಕೃತಿ ನಾಚಿ ಕೆಂಪಾದಳು. ಇವರ ಸಲ್ಲಾಪ ಮುಗಿಯುವ ಮೊದಲೇ ಕಾಲಿಂಗ್ ಬೆಲ್ ಬಡಿದುಕೊಂಡಿತ್ತು. ಅಲ್ಲೇ ಹತ್ತಿರದಲ್ಲಿದ್ದ ಚೈತನ್ಯ ಹೋಗಿ ಡೋರ್ ತೆಗೆದ ತಕ್ಷಣ ಅವನನ್ನು ಬಂದು ಅಪ್ಪಿದಳು ದೇಷ್ಣ. ಹೂವಾಗಿ ಅರಳಿದ್ದ ಸಂಸ್ಕೃತಿಯ ಹೃದಯ ಅವರಿಬ್ಬರನ್ನು ನೋಡಿ ಮುದುಡಿ ಹೋಯಿತು. ಈ ಕತೆ ಇನ್ನೂ ಸಹ ಮುಂದುವರೆಯುವುದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಂದಿನಂತೆ ನಿಮ್ಮ ಯಾವುದೇ ನೋವು ನಲಿವುಗಳು ಹಾಗೂ ಚಿಕ್ಕ ಕಥೆಗಳಿದ್ದರೆ ನಮ್ಮ ಜೊತೆ ಹಂಚಿಕೊಳ್ಳಿ. ನಮ್ಮ ವಾಟ್ಸಾಪ್ ಸಂಖ್ಯೆ 8904147238, 8904147238. Thank you, ಧನ್ಯವಾದಗಳು.